ನಮ್ಮ ಆಲೋಚನೆ ಮನೆಯಲ್ಲಿ ಇರ್ಲಿಕ್ಕೆ ಅಲ್ಲ, ಇಲ್ಲಿ ಗಮನ ಇಡ್ಲಿಕ್ಕೆ. ಅದರಿಂದ ಯಾತಕ್ಕೆ ಇದು ಹೇಳ್ದೆ ಅಂದ್ರೆ, ಬಹಳ ಮುಖ್ಯವಾಗಿ ಮಧ್ಯರಾತ್ರಿಯಲ್ಲಿ ಪ್ರಬೋಧನೆ ಕೊಡುವುದು ತುಂಬಾ ಕಷ್ಟ, ತುಂಬಾನೇ ಕಷ್ಟ. ಸಂತಸ ಸಡಗರದಲ್ಲಿರುವಾಗ ನಮ್ಮ ಯುವಕ ಯುವತಿಯರಿಗೆ ಮೊಬೈಲ್ನಲ್ಲಿ ಇರಬೇಕು, ಯಾರಿಗೆ ಎಷ್ಟು ವಿಶ್ ಮಾಡಬೇಕು, ಯಾರು ನನಗೆ ಎಷ್ಟು ಲೈಕ್ ಕೊಡ್ತಾರೆ ಎಂಬ ವಿಚಾರದಲ್ಲಿದ್ದರೆ, ಇನ್ನೂ ಕೆಲವರು ಹಿರಿಯರು ಮನೆಯಲ್ಲಿ ಯಾವ ಅಡುಗೆ ಮಾಡಬೇಕು, ಯಾವ ಮಟನ್ ಚಿಕನ್ ಮಾಡಬೇಕು ಎಂಬ ಚಿಂತನೆಯಲ್ಲಿರ್ತಾರೆ. ಈ ಅವೆಲ್ಲ ಚಿಂತನೆ ತೊರೆದು ಎಲ್ಲ ಕ್ಷಣ ಈ ಕ್ರಿಸ್ತನ ಮೇಲೆ ನಮ್ಮ ಗಮನವನ್ನು ಹರಿಸೋಣ. ಇಲ್ಲಾಂದ್ರೆ ಕ್ರಿಸ್ತನ ಜನನ ವ್ಯರ್ಥವಾಗುತ್ತೆ. ಆದ್ರಿಂದ ಆದ್ಮೇಲೆ ಇದು ಬಹಳ ಮುಖ್ಯವಾಗಿ ನಾವು ಚಿಂತಿಸಿರುವ ಶೀರ್ಷಿಕೆ, ನನ್ನ ಚಿಂತನೆಗೆ ಮತ್ತು ನಿಮ್ಮ ಚಿಂತನೆಗೆ ನಾನು ತಂದಿರುವ ಶೀರ್ಷಿಕೆ ಕ್ರಿಸ್ತರ ಜಯಂತಿ, ಕ್ರಿಸ್ತ ಜಯಂತಿ, ನಮ್ಮ ಬಾಳಿನ ಸುಖ, ಶಾಂತಿಯ, ಪ್ರೀತಿಯ ಸುಖಾಂತಿ ಅಂತ. ಆದ್ಮೇಲೆ ಗೀತೆಯೊಂದು ಮೊಳಗಿತು ದೇವದೂತರ ಗಾನದಿಂದ, ಸಂತಸ ಅರಳಿತು ನಮ್ಮ ನೆನಪಿನಿಂದ, ಸಂಭ್ರಮ ಹರಡಿತು ನಮ್ಮ ಆಚರಣೆಯಿಂದ, ಬಾಂಧವ್ಯ ಬೆಸುಗೆ ಹಬ್ಬಿತು ನಮ್ಮ ಶುಭಾಶಯದಿಂದ. ಈ ಸಂಭ್ರಮದ ಸೊಬಗು ಬಂದಿತು ಕ್ರಿಸ್ತನ ಆಗಮನದಿಂದ. ಈ ಎಲ್ಲ ನಮ್ಮ ಚಿಂತನೆಗೆ, ನಮ್ಮ ಆಲೋಚನೆಗೆ, ಸಂಭ್ರಮಕ್ಕೆ ಮುಖ್ಯ ಕಾರಣ ಪ್ರಭು ಯೇಸು ಕ್ರಿಸ್ತರಾದ್ಮೇಲೆ ಇಂಥ ಕ್ರಿಸ್ತ ಜಯಂತಿಯ ಹಬ್ಬವನ್ನು ಆಚರಿಸಲು ಪ್ರತಿ ಸರ್ವರ ಬಾಳಿಗೆ ಈ ಶಾಂತಿ ಲಭಿಸಲೆಂದು, ಪ್ರೀತಿ ಹರಡಲೆಂದು, ಸುಖಾಂತಿ ನೆಲೆಸಲೆಂದು ನಾವು ಇಲ್ಲಿ ಒಟ್ಟಾಗಿ ಪ್ರಾರ್ಥಿಸಲು ಬಂದಿದ್ದೇವೆ. ಆದ್ರೆ ಕ್ರಿಸ್ಮಸ್ ಅಂದಾಗ ನನಗೆ ಆಗಲೇ ಹೇಳಿದಾಗೆ ಕ್ರಿಸ್ಮಸ್ ಅಂದ್ರೆ ಅಂದಾಕ್ಷಣ ಬಟ್ಟೆಗಳು, ಉಡುಗೆ ತೊಡುಗೆಗಳು, ಸಾಂತಾ ಕ್ಲಾಸ್, ಹೀಗೆ ಕೇಕ್, ಈ ತರ ವಿಚಾರಗಳು ನಮ್ಮ ಮನಸ್ಸಿಗೆ ಬರುತ್ತೆ. ಆದ್ರೆ ನಮ್ಮ ಪ್ರಶ್ನೆ ಏನಂದ್ರೆ, ಇದು ಕ್ರಿಸ್ಮಸ್? ಇದು ಕ್ರಿಸ್ಮಸ್? ಆ ಬಾಹ್ಯ ಆಚರಣೆಗಳು ನಮ್ಮ ಕ್ರಿಸ್ಮಸ್? ನಿಮ್ಮ ಮುಂದೆ ಒಂದು ನಿದರ್ಶನವನ್ನು ಹೇಳಲಿಕ್ಕೆ ಬಯಸ್ತೇನೆ. ಕೆಲವೇ ದಿನಗಳ ಹಿಂದೆ ಒಬ್ಬ ನಿರೂಪಕ ಮತ್ತು ಸಂದರ್ಶಕಗಾರ ಹೀಗೆ ಒಂದು ಮೈಕನ್ನು ಹಿಡಿದು ಪ್ರತಿಯೊಬ್ಬರ ಹತ್ರ ಹೋಗಿ ಕ್ರಿಸ್ಮಸ್ ಬಗ್ಗೆ ವಿಚಾರ ಮಾಡ್ತಿದ್ದ. ಈ ವ್ಯಕ್ತಿ ಹೋಗ್ಬಿಟ್ಟು ಪ್ರತಿಯೊಬ್ಬರಲ್ಲಿ, ಕ್ರೈಸ್ತರಲ್ಲಿ ಕೇಳ್ತಿದ್ದ, ನೀವು ಯಾವ ಧರ್ಮಕ್ಕೆ ಸೇರಿದ್ರು? ಪ್ರತಿಯೊಬ್ಬರು ಹೇಳಿದ್ರು, ನಾನು ಕ್ಯಾಥಲಿಕ್, ನಾನು ಕ್ರೈಸ್ತ. ಆ ವ್ಯಕ್ತಿ ಕೇಳಿದ ಒಂದೇ ಒಂದು ಪ್ರಶ್ನೆ ಏನಂದ್ರೆ, ನೀನು ಕ್ರಿಸ್ತ ಅಲ್ಲ, ಕ್ರಿಸ್ತನ ಅನುಯಾಯಿ ಅಲ್ಲ, ನೀನು ಕಥೋಲಿಕನಲ್ಲ, ಹಾಗಿದ್ರೆ ನಿನ್ನ ಆ bible ನಿನಗೆ ಇಷ್ಟವಾದ ಒಂದು ವಾಕ್ಯವನ್ನು ಹೇಳು ಸಾಕು ಅಂತ. ಆ ವ್ಯಕ್ತಿ ಒಂದೇ ಉತ್ತರ ಕೊಟ್ಟ, ನಾನು ಈಗ ಕಥೋಲಿಕ ಆಗ್ತಾ ಇದ್ದೀನಿ, ಇನ್ನು ಕ್ರೈಸ್ತನಲ್ಲ.
ಇದೇ ರೀತಿ ಹಲವು ವ್ಯಕ್ತಿಗಳನ್ನ ಹೋಗುವಾಗ ಸಂದರ್ಶಕ ಕೇಳುವಾಗ ಪ್ರತಿಯೊಬ್ಬರು ಸಹ ಅಲ್ಲಗೆಳೆದರು, ನನಗೆ ಗೊತ್ತಿಲ್ಲ, ನನಗೆ ಜ್ಞಾಪಕ ಇಲ್ಲ, ಮರ್ತೋಗಿದೆ, ನಾನು ಅಷ್ಟು ಓದೋದಿಲ್ಲ, ತುಂಬಾ ಬ್ಯುಸಿ ಇದ್ದೇನೆ, ತುಂಬಾ ಎಕ್ಸಾಮ್ ಇದೆ, ಹಾಗೆ ಹೀಗೆ ಎಂಬ ಹಲವು ಕಾರಣಗಳನ್ನು ನಿರಂತರವಾಗಿ ಕೊಡ್ತಿದ್ದ. ಆದ್ರೆ ಇದೇ ಸಂದರ್ಶನಕಾರ ನಮ್ಮ ಮುಸ್ಲಿಂ ಬಾಂಧವರಲ್ಲಿ ಹೋಗ್ಬಿಟ್ಟು ಇದೇ ಸಂದರ್ಶನವನ್ನು ನೀಡಿದ, ಕೇಳಿದ. ಆ ವ್ಯಕ್ತಿ ಕೇಳಿದ ತಕ್ಷಣ ಪಟ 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 ಪಟನೆ ಅಲ್ಲಿರುವ ಸುರ ಎನ್ನುವ ನಾವು ವರ್ಸಸ್ ಅಂತೀವಿ, ವಚನಗಳು ಎಂಬ ವಚನಗಳನ್ನ ಪಟ ಪಟನೆ ಹೇಳಲು ಪ್ರಾರಂಭಿಸಿದ. ಇದನ್ನ ನೋಡಿದ ಕಥೋಲಿಕ ವ್ಯಕ್ತಿಗಳು ದಿಗ್ಭ್ರಮೆಗೊಂಡರು, ದಿಗ್ಭ್ರಮೆಗೊಂಡರು. ಅದರಿಂದ ಆದ್ಮೇಲೆ ಈ ಕ್ರಿಸ್ತ ಆಚರಣೆ ಕೆಲವೊಬ್ಬರಿಗೆ ಪ್ರಶ್ನೆ ಕೇಳುದು, ಕ್ರಿಸ್ಮಸ್ ಅಂದ್ರೆ ಏನಂತ ಕೇಳಿದ್ರೆ ಹೇಳ್ತಾರೆ, ಪ್ರತಿಯೊಬ್ಬರಿಗೆ ಕೇಕ್ ಕೊಡೋದು, ಸ್ಟಾರ್ ಕಟ್ಟೋದು, ಗೋಧಿ ಮಾಡೋದು, ಮನೆಯಲ್ಲಿ ಒಳ್ಳೆ ಅಡಿಗೆ ಮಾಡೋದು, ಚೆನ್ನಾಗಿ ಔತಣ ಕೂಟ ಮಾಡ್ಬೋದು ಎಂದು. ಇದು ಸತ್ಯ. ಆದ್ರೆ ಇದು ಎರಡನೇ ಭಾಗ. ಮೊದಲನೇ ಭಾಗ ಕ್ರಿಸ್ತರ ಜನನ. ಆದ್ಮೇಲೆ ಈ ಕ್ರಿಸ್ತರ ಜನನ, ಇದರ ಹಿನ್ನೆಲೆ ಕೆಲವು ಅಂಶಗಳನ್ನ ನಾವು ತಿಳಿಲಿಲ್ಲ ಅಂದ್ರೆ ತುಂಬಾನೇ ಕಷ್ಟ. ಆದ್ರಿಂದ ಇಂದು ಬಹಳ ಮುಖ್ಯವಾಗಿ ಇಂದು ನಾವು ಮನೆಗೆ ತೆರಳುವಾಗ ಈ ಎರಡು ಪ್ರಶ್ನೆಗೆ ಉತ್ತರವನ್ನು ಪಡ್ಕೊಂಡು ಮುಂದೆ ಹೋಗೋಣ. ಮೊದಲನೇ ಪ್ರಶ್ನೆ ಏನಂದ್ರೆ, ಕ್ರಿಸ್ಮಸ್ ಎಂದರೇನು? ಎರಡನೇ ಪ್ರಶ್ನೆ, ಈ ಕ್ರಿಸ್ಮಸ್ ಎಂಬ ಅಂಶವು ಯಾವೆಲ್ಲ ಗುಣಗಳನ್ನ, ಅಂಶಗಳನ್ನ ನಮ್ಮ ಜೀವನಕ್ಕೆ, ನಮ್ಮ ಕುಟುಂಬಕ್ಕೆ ನೀಡುತ್ತೆ ಎಂದು ತಿಳ್ಕೊಳ್ಳೋಣ. ಈ ಎರಡೇ ಪ್ರಶ್ನೆಗೆ ನಾವು ಉತ್ತರವನ್ನು ಪಡ್ಕೊಂಡ್ರೆ ನಾವು ಧನ್ಯರು. ಹೇಗೆ ಮಾತೆ ಮರಿಯಳಿಗೆ ಸರ್ವೇಶ್ವರ ಸ್ವಾಮಿ ಮತ್ತು ಎಲಿಜಬೆತ್ ನುಡಿಯುತ್ತಾರೆ, ಸ್ತ್ರೀಯರಲ್ಲೆಲ್ಲ ನೀನು ಧನ್ಯಳು. ಅದೇ ರೀತಿ ಇದು ಕ್ರಿಸ್ತರ ಜನನದ ಬಗ್ಗೆ ನಾವು ತಿಳ್ಕೊಂಡ್ರೆ ಎರಡು ಪ್ರಶ್ನೆಗೆ ನಾವು ಸಹ ಧನ್ಯರಾಗ್ತೀವಿ. ಮೊದಲನೇದಾಗಿ ಕ್ರಿಸ್ಮಸ್ ಎಂದರೆ ನಮಗೆಲ್ಲ ಗೊತ್ತಿನ ಪ್ರಶ್ನೆ ಕೇಳಿದ್ರೆ ಹೇಳ್ಬೋದು, ಕ್ರಿಸ್ಮಸ್ ಅಂದ್ರೆ ಏನು ಅಂತ ಕೇಳಿದ್ರೆ ಆಡು ಭಾಷೆ ನಾವು ಹೇಳ್ತೀವಿ, ಕ್ರಿಸ್ಮಸ್ ಅಂದ್ರೆ ಫಾದರ್ ಕ್ರಿಸ್ತ ಹುಟ್ಟಿದ ದಿನ. ಕ್ರಿಸ್ತ ಹುಟ್ಟಿದ ದಿನವನ್ನ ಕ್ರಿಸ್ಮಸ್ ಅಂತೀವಿ. ಹೌದಾ? ಹೇಳ್ಬೋದಾ ಹೌದಾ ಅಂತ? Praise the Lord, praise the Lord, praise the Lord. ಕೆಲವರಿಗೆ ತುಂಬಾ ಕಷ್ಟ ಆಗ್ತಿದೆ ಯೋಚನೆ ಮಾಡ್ಲಿಕ್ಕೆ. ಆದ್ಮೇಲೆ ನಿಮ್ಮ ಗಮನವನ್ನ ಕೆಲವು ನಿಮಿಷ ನಾವು ಚಿಂತಿಸಲು ಆಲೋಚಿಸೋಣ. ನಿಜವಾಗಿಯೂ ಕ್ರಿಸ್ಮಸ್ ಅಂದ್ರೆ ಏನಂದಾಗ ಆದ್ಮೇಲೆ ಇದು ಮೂರು ಹಬ್ಬಗಳನ್ನು ತೋರ್ಪಡಿಸುತ್ತೆ. ಕ್ರಿಸ್ಮಸ್ ಅಂದ್ರೆ ಮೊದಲನೇ ಹಬ್ಬ, ಅದುವೇ ಸ್ವರ್ಗ ಲೋಕದ ಹಬ್ಬ. ಕ್ರಿಸ್ಮಸ್ ಅಂದ್ರೆ ಸ್ವರ್ಗ ಲೋಕದ ಹಬ್ಬ. ಸಂತ ಯೋಹಾನನು ಬರೆದ ಶುಭ ಸಂದೇಶ ತಿಳಿಸುವಾಗೆ ಅಧ್ಯಾಯ 1 ವಾಕ್ಯ 14ರಲ್ಲಿ ನಾವು ಕಾಣಸಿಗುತ್ತೇವೆ. ಆ ದಿವ್ಯವಾಣಿ ಮನುಷ್ಯರಾದರು, ಮನುಷ್ಯರಾಗಿ ವಾಸ ಮಾಡಿದರು. ಆ ದಿವ್ಯವಾಣಿಯಲ್ಲಿ ಸಜೀವವಿತ್ತು. ಆ ಜೀವವೇ ಮಾನವ ಜನಾಂಗವಾಗಿ ಮರುಳು ತಾಳಿತು. ಈ ಜ್ಯೋತಿಯೇ ಮಾನವವಾಗಿ ಮಾನವ ಜೀವನಕ್ಕೆ ಒಂದು ಸ್ವರೂಪವನ್ನಾಗಿ ಮಾನವ ರೂಪವನ್ನು ತಾಳಿತು ಎಂದು ನಾವು ಧ್ಯಾನಿಸುತ್ತೇವೆ. ಅದರಿಂದ ಆದ್ಮೇಲೆ ದೇವರ ಪುತ್ರ, ಸ್ವರ್ಗದ ಅಧಿಪತಿ, ಮಾನವರಾಗಿ, ದೀನ ಮಾನವರಾಗಿ ನಮ್ಮ ಮಧ್ಯೆ ಜನನಗೊಂಡರು. ಆದ್ದರಿಂದಲೇ ನಾವು ಪ್ರತಿನಿತ್ಯ ಕ್ರಿಸ್ತನ ಜನನಗೊಂಡಾಗ ಸ್ವರ್ಗ ಲೋಕದ ದೇವದೂತರುಗಳು ಗೀತೆಯೊಂದನ್ನು ಹಾಡಿದರೆ ಅಂತ ನಾವು ಹಾಡ್ತೇವೆ, ಹೌದಲ್ಲ? ಹೌದು, ಹೇಳ್ತೀವಲ್ಲ, ಬೆತ್ಲೆಹೇಮ್ ಗೋದನಿಯೋಳು, ಹೌದಲ್ಲ? ಕ್ರಿಸ್ತನ ಜನನ ಆಯಿತು, ಸ್ತ್ರೀಯರಲ್ಲಿ ಗರ್ಭ ಧರಿಸಿದರು ಎಂದು ನಾವು ಹಾಡನ್ನು ಹಾಡುವಾಗ ಸ್ವರ್ಗ ಲೋಕದಲ್ಲಿರುವ ದೇವದೂತರುಗಳು ಸಹ ಸಂತಸ ಪಡ್ತಾರೆ. ಅದಕ್ಕೋಸ್ಕರ ಈ ಕ್ರಿಸ್ಮಸ್ ಅಂದ್ರೆ ಮೊದಲನೇದಾಗಿ ಸ್ವರ್ಗ ಲೋಕದ ಹಬ್ಬ, ಸ್ವರ್ಗ ಲೋಕದ ಹಬ್ಬ. ಎರಡನೇದಾಗಿ ಆದ್ಮೇಲೆ ಈ ಕ್ರಿಸ್ಮಸ್ ಅಂದ್ರೆ ಬೆಳಕಿನ ಹಬ್ಬ, ಬೆಳಕಿನ ಹಬ್ಬ. ಆದ್ಮೇಲೆ ಅಂಧಕಾರದಿಂದ ಬೆಳಕಿನ ಕಡೆಗೆ ಜೀವಿಸುವ, ನಡೆಯುವ ಹಬ್ಬ ಈ ಕ್ರಿಸ್ಮಸ್ ಹಬ್ಬವಾಗಿದೆ. ಕ್ರಿಸ್ತ ಹುಟ್ಟಿದಾಗ ಕತ್ತಲಮಯವಾಗಿತ್ತು. ನಮಗೆ ಓದಬಹುದು ನಮ್ಮ ಶುಭ ಸಂದೇಶದಲ್ಲಿ ಕತ್ತಲೆಮಯವಾಗಿತ್ತು. ಈ ಕತ್ತಲೆಯ ಸ್ಥಳದಲ್ಲಿ ಕ್ರಿಸ್ತ ಹುಟ್ಟಿದಾಗ ಬೆಳಕಿನ ರೂಪದಲ್ಲಿ ನಾವು ಆ ಒಂದು ನಕ್ಷತ್ರವನ್ನು ಕಾಣುವ ಮೂಲಕ ಬೆಳಕಿನ ಕಡೆ ಜೀವಿಸಬೇಕೆಂದು ನಮಗೆ ಆಹ್ವಾನವನ್ನು ನೀಡಲಾಗಿದೆ, ಸಂತಹವನ್ನು ನೀಡಲಾಗಿದೆ ಮತ್ತು ನಮಗೆ ಕರೆಯನ್ನು ನೀಡಲಾಗಿದೆ. ಇದು ಬೆಳಕಿನ ಕಡೆಗೆ ನಾವು ನಡೆಯಬೇಕಾಗಿದೆ. ಆದ್ದರಿಂದಲೇ ಸಂತ ಯೋಹಾನನ ಬರೆದ ಶುಭ ಸಂದೇಶ ಅಧ್ಯಾಯ 8 ವಾಕ್ಯ 12ರಲ್ಲಿ ಕಾಣಸಿಗುತ್ತೇವೆ, ನಾನೇ ಜಗಜ್ಯೋತಿ ಎಂದು ಪ್ರಭು ಯೇಸು ಕ್ರಿಸ್ತ ನುಡಿಯುತ್ತಾರೆ. ಕತ್ತಲೆಯಲ್ಲಿ ಜೀವಿಸಬೇಡಿ, ಬೆಳಕಿನಲ್ಲಿ ಜೀವಿಸಿ ಎಂದು ಹೇಳುವ ಮೂಲಕ ಪ್ರಭು ಯೇಸು ಕ್ರಿಸ್ತರು ನಾನೇ ಜಗಜ್ಯೋತಿ ಎಂದು ನುಡಿಯುತ್ತಾರೆ. ಆದರೆ ಬೆಳಕು ಎಂಬ ಪದವನ್ನ ನೀವು ಗಮನಿಸಿದ್ರೆ ಸಂತ ಯೋಹಾನರು ಬರೆದ ಶುಭ ಸಂದೇಶದಲ್ಲಿ ಸತತ ಸತತ 21 ಬಾರಿ ಸಂತ ಯೋಹಾನರು ಬೆಳಕು ಎಂಬ ಪದವನ್ನು ಉಪಯೋಗಿಸಿದ್ದಾರೆ. ಈ ಮೂಲಕ ಪ್ರತಿನಿತ್ಯವೂ ಕ್ರಿಸ್ತರ ಬೆಳಕಲ್ಲಿ ನಾವು ಜೀವಿಸಬೇಕೆಂಬ ಅಂಶವನ್ನ ಒತ್ತಿ ಒತ್ತಿ ಹೇಳ್ತಾರೆ 21 ಸಲ. ಇದು ನಾವು ಕಾಣಸಿಗಬಹುದಾದ ಬಹಳ ಮುಖ್ಯವಾದ ಬೆಳಕಿನ ಅಂಶ. ಅದರಿಂದ ಆದ್ಮೇಲೆ ಇಂದಿನ ಮೊದಲನೇ ವಾಚನ ನಾವು ಆಲಿಸಿದಾಗೆ ಪ್ರವಾದ ಯೆಶಾಯನ ನುಡಿಗಳಲ್ಲಿ ಕಷ್ಟ ಸಂಕಷ್ಟಗಳನ್ನು ಅನುಭವಿಸಿದ ಆ ನಾಡಿಗೆ ಇನ್ನು ಮುಂದೆ ಕತ್ತಲಿರುವುದಿಲ್ಲ ಎಂದು. ಬೆಳಕಿನಲ್ಲಿ ಜೀವಿಸುವುದೇ ಬೆಳಕಿನ ಹಬ್ಬವಾಗಿದೆ. ಆದ್ದರಿಂದ ಆದ್ಮೇಲೆ ಇದು ಎರಡನೆಯ ಪಾತ್ರಕ್ಕೆ ಕಾರಣಕರ್ತವಾಗುತ್ತೆ, ಅದುವೇ ಬೆಳಕಿನ ಹಬ್ಬ. ಹಾಗೂ ಮೂರನೆಯ ಹಬ್ಬ ಇದುವೇ ಐತಿಹಾಸಿಕ ಹಬ್ಬ. ಮೊದಲನೇದು ಸ್ವರ್ಗಲೋಕದ ಹಬ್ಬ, ಎರಡನೆಯದು ಬೆಳಕಿನ ಹಬ್ಬ, ಹಾಗೂ ಇದು ಐತಿಹಾಸಿಕ ಹಬ್ಬ. ಕ್ರಿಸ್ತರ ಜನನ ಒಂದು ಐತಿಹಾಸಿಕ, ಇದು ಕಲ್ಪನೆಯಲ್ಲ, ನಮ್ಮ ಚಿಂತನೆಯಲ್ಲ. ಅದಕ್ಕಾಗಿಯೇ ಸಾಕ್ಷಿಯಾಗಿ ಆದ್ಮೇಲೆ ಇಂದಿನ ಶುಭ ಸಂದೇಶವೇ ಸಾಕ್ಷಿಯಾಗಿದೆ ನಮಗೆ. ನಾವು ಶುಭ ಸಂದೇಶವನ್ನು ಗಮನವಿಟ್ಟು ಆಲಿಸಿದರೆ ಅದರಲ್ಲಿ 5 ಪುರಾವೆಗಳನ್ನು ನಾವು ಕಾಣಸಿಗುತ್ತೇವೆ, 5 ಆಧಾರಗಳು, ಸಾಕ್ಷಿ ನೀಡುವ ಅಂಶಗಳನ್ನು. ಮೊದಲನೇ ಪುರಾವೆ ಯಾವುದಂದ್ರೆ ಅವರ ಸ್ಥಳ. ಪ್ರಭು ಯೇಸು ಕ್ರಿಸ್ತರು ಎಲ್ಲಿ ಹುಟ್ಟಿದ್ರು? ಆತ್ಮೀಯರೇ, ಪ್ರಭು ಯೇಸು ಕ್ರಿಸ್ತರು ಎಲ್ಲಿ ಹುಟ್ಟಿದ್ರು? ಕೇಳಿಸ್ತಾ ಇಲ್ಲ.
ಪವಿತ್ರ ಹೃದಯ ದೇವಾಲಯದಲ್ಲ, ನಿಮ್ಮ ರಾಮಮೂರ್ತಿ ನಗರದಲ್ಲ, ಬದಲಾಗಿ ಎಲ್ಲಿ? ಬೆತ್ಲೆಹೇಮ್ ಎಂಬುದರಲ್ಲಿ ಶುಭ ಸಂದೇಶ ತಿಳಿಸುವ ಸ್ಥಳ. ಇದು ಮೊದಲನೇ ಐತಿಹಾಸಿಕ ಸಾಕ್ಷಿ. ಎರಡನೆಯದು ಅಲ್ಲಿದ್ದ ಚಕ್ರವರ್ತಿ. ಯಾವ ಚಕ್ರವರ್ತಿಯ ಸಮಯದಲ್ಲಿ ಪ್ರಭು ಯೇಸು ಕ್ರಿಸ್ತರು ಜನಿಸಿದ್ರು? ಪ್ರಶ್ನೆ ಕೇಳೋದು ಒಳ್ಳೆಯದು. ಯಾರು? ಹೆರೋದನ ಸಮಯದಲ್ಲಿ ಯೇಸು ಕ್ರಿಸ್ತರು. ಅವರು ಚಕ್ರವರ್ತಿ ಅಂತ, ಒಂದು ರಾಜ, ಹೆರೋದ ರಾಜ, ಚಕ್ರವರ್ತಿ, ಎಂಪರರ್. ಶುಭ ಸಂದೇಶದಲ್ಲಿ ಮಾತ್ರ ಕೇಳ್ತೀವಿ, ಹೆಚ್ಚಾಗಿ ಕೇಳೋಲ್ಲ. ಅಗಸ್ಟಸ್, ಔಗಸ್ಟಸ್ ಅಂತ ಕನ್ನಡದಲ್ಲಿ ಹೇಳ್ತೀವಿ, ಆಂಗ್ಲ ಭಾಷೆ ಅಗಸ್ಟಸ್ ಅಂತ ಹೇಳ್ತೀವಿ. ಔಗಸ್ತನ ಕಾಲದಲ್ಲಿ ಪ್ರಭು ಯೇಸು ಕ್ರಿಸ್ತರ ಜನನವಾಯಿತು. ಎರಡನೇ ಪುರಾವೆ. ಮತ್ತು ಮೂರನೆಯದು ಅವರ ಪೋಷಕರು, ತಂದೆ ತಾಯಿಯರು. ಯಾರು? ಯಾರು ಭಯ ಪಡ್ತಾ ಇದ್ದೀರಾ? ನಿಮ್ಮ ಪವಿತ್ರ ಹೃದಯದ ಅದಕ್ಕೆ ಮುಡಿಪಾಗಿಟ್ಟಿರೋದು ಯಾವುದು? ಮಾತೆ ಮರಿಯಳು ಮತ್ತು ಸಂತ ಜೋಸೆಫರಿಗೆ. ಹಾಗೂ ನಾಲ್ಕನೇ ಪುರಾವೆ ನಾವು ಕಾಣಸಿಗುತ್ತೇವೆ. ಆದ್ಮೇಲೆ ಅದುವೇ ಕುರುಬರು. ಬಹಳ ಮುಖ್ಯವಾಗಿ ಕಾಣಸಿಗುತ್ತದೆ ಕುರುಬರು. ಏನಂದ್ರೆ ದೀನತೆ ಉಳ್ಳ ವ್ಯಕ್ತಿಗಳಿಗೆ ಪ್ರಭು ಯೇಸು ಕ್ರಿಸ್ತರ ದರ್ಶನವಾಯಿತು. ಅದರಿಂದಲೇ ಈ ಕ್ರಿಸ್ಮಸ್ ಹಬ್ಬ ಒಂದು ಬಡವರ ಹಬ್ಬ, ಬಹಳ ಮುಖ್ಯವಾಗಿ ಬಡವರ ಹಬ್ಬ. ಬಡತನದಲ್ಲಿ ಅಂದ್ರೆ ನಾವು ಬಡವರಾಗಿ ಇರ್ಬೇಕಂತಲ್ಲ, ನಮ್ಮ ದೀನತೆಯಿಂದ ಬಡತನವನ್ನು ತೋರಿಸುವ ಹಬ್ಬವೂ ಸಹ ಆಗಿದೆ ಈ ಕ್ರಿಸ್ಮಸ್ ಹಬ್ಬ. ಇದು ನಾಲ್ಕನೆಯ ಪುರಾವೆ. ಐದನೆಯ ಪುರಾವೆ ಅದುವೇ ದೇವದೂತರು. ಗಮನಿಸಬಹುದು, ಕುರುಬರೆಲ್ಲ ಭಯಪಟ್ಟಿದ್ದರು. ದೇವದೂತರು ಏನಂತ ಹೇಳ್ತಾರೆ? ಭಯಪಡಬೇಡಿ, ಭಯಪಡಬೇಡಿ. ಈ ಮೂಲಕ ಶಾಂತಿ ನಿಮ್ಮೊಡನೆ ಇರಲಿ ಎಂಬ ಸಂದೇಶವನ್ನ ದೇವದೂತರು ನಮಗೆ ನೀಡುವ ಮೂಲಕ ಭಯಪಡಬೇಡಿ ಎಂದು, ಕ್ರಿಸ್ತರ ಆಗಮನದಿಂದ ಸರ್ವ ಸಂರಕ್ಷಣೆಯನ್ನು ಹೊಂದುವಿರಿ, ಭಯಪಡಬೇಡಿ ಎಂದು ಈ ಪುರಾವೆಗಳು ತಿಳಿಸುತ್ತವೆ. ಅದರಿಂದ ನಮಗೆ ಮೂರು ಅಂಶಗಳನ್ನು ತಿಳಿದು, ಸ್ವರ್ಗಲೋಕದ ಹಬ್ಬ, ಬೆಳಕಿನ ಹಬ್ಬ ಮತ್ತು ಬಹಳ ಮುಖ್ಯವಾಗಿ ಐತಿಹಾಸಿಕ ಹಬ್ಬ. ಇದು ಕಲ್ಪನೆಯ ಹಬ್ಬ ಅಲ್ಲ. ಇದು ಮೊದಲನೇ ಪ್ರಶ್ನೆಗೆ ನಾವು ಉತ್ತರಿಸಿದ್ದೇವೆ. ಅದೇ ರೀತಿ ಅಂದರೆ ಈ ಸನ್ನಿವೇಶವನ್ನ ಪುರಾವೆಗಳನ್ನೇ ಆಧರಿಸಿ ಬೋಧನೆಯನ್ನು ಮಾಡಲಾಯಿತು.